ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಅಂದು ಇಂದು ಮತ್ತೊಂದೆನಬೇಡ, ದಿನವಿಂದೇ ಶಿವಶರಣೆಂಬ ಬಂಗೆ, ದಿನವಿಂದೇ ಹರಶರಣೆಂಬ ಬಂಗೆ, ದಿನವಿಂದೇ ಕೂಡಲ ಸಂಗನ ಶರಣರ ಮಾಡದೆ ನೆನಬಂಗೆ. ಈ ದಿನ ಬೋಗಾದಿ ಅಂಚೆ ಕಚೇರಿ ವತಿಯಿಂದ ಅಂಚೆ ಜನ ಸಂಪರ್ಕ ಅಭಿಯಾನ ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆಯನ್ನ ಪರಿಚಯಿಸುವಂತಹ ಒಂದು ಅಂಚೆ ಸೇವೆಯನ್ನ ಮನೆ ಬಾಗಿಲಿಗೆ ಕೊಂಡೊಯ್ಯುವ ಒಂದು ಅದ್ಭುತ ಕಾರ್ಯಕ್ರಮವನ್ನ ನಮ್ಮ ಬೋಗಾದಿ ಗ್ರಾಮದಲ್ಲಿ ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಬೋಗಾದಿ ಅಂಚೆ ಕಚೇರಿಯ ಶ್ರೀಮತಿ ಸುಜಾತ ಮೇಡಮ್ ಅವರಿಗೆ ಮತ್ತು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ನಾಗರಾಜುರವರಿಗೆ ಮತ್ತು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ನುಡಿಗಳನ್ನು ನುಡಿದು ಅಂಚೆ ಕಚೇರಿಯ ಸೇವೆಯ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟಂತಹ ಶ್ರೀ ಶ್ರೀನಿವಾಸ್ ಎಂ ಜೆ ರವರಿಗೆ ನಾನು ಶರಣಾರ್ಥಿಗಳನ್ನು ಸಮರ್ಪಿಸಿ ಮತ್ತು ಈ ಒಂದು ಅಭಿಯಾನ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಆಗಮಿಸಿರುವಂತಹ ಅಂಚೆ ಕಚೇರಿಯ ಎಲ್ಲ ನೌಕರ ವರ್ಗದವರಿಗೂ ಕೂಡ ನಾನು ಶರಣಾರ್ಥಿಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳುತ್ತಿರುವಂತಹ ತಮಗೆಲ್ಲರಿಗೂ ಕೂಡ ಶರಣಾರ್ಥಿಗಳು. ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪಾಗುತ್ತೆ ಈ ಕಾರ್ಯಕ್ರಮ ನೋಡು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ. ಮಾವಿನ ಮರೆಯಲ್ಲೋ ಕೋಗಿಲೆಯಲ್ಲೋ ವಸಂತ ಕಾಲ ಅವೆರಡನ್ನು ಕೂಡ ಒಂದು ಮಾಡುತ್ತೆ. ಹಾಗೆ ನೆಲ್ಲಿಯ ಕಾಯಿ ಬೆಟ್ಟದ ಮೇಲಿರುತ್ತೆ, ಉಪ್ಪು ಸಮುದ್ರದಲ್ಲಿರುತ್ತೆ, ಅವೆರಡನ್ನು ಉಪ್ಪಿನಕಾಯಿ ಒಂದು ಮಾಡುತ್ತೆ. ಹಾಗೆ ನಾವ್ಯಾರೋ ನೀವ್ಯಾರೋ, ಈ ಅಂಚೆ ಕಚೇರಿ ವತಿಯಿಂದ ನಡೆಯುತ್ತಿರುವಂತಹ ಅಂಚೆ ಜನ ಸಂಪರ್ಕ ಅಭಿಯಾನ ನಮ್ಮ ನಿಮ್ಮೆಲ್ಲರನ್ನು ಕೂಡ ಒಂದು ಮಾಡಿದೆ. ಈ ಒಂದು ಮಾಡಿರುವ ಸಮಾರಂಭವನ್ನ ನೋಡ್ತಾ ಇದ್ರೆ ನಾವು ಬಾಲ್ಯದಲ್ಲಿ ಓದ್ತಾ ಇರಬೇಕಾದ್ರೆ ಅಂಚೆಯವನು ಅಂತ ಒಂದು ಕವಿತೆ ಇತ್ತು. ಬಹುಶಃ ನಾಗರಾಜು ಸರ್ ಮತ್ತೆ ನಮ್ಮ ಶಿಕ್ಷಕರವರೆಲ್ಲ ಆ, ನೆನಪಾಗುತ್ತೆ ಅದು. ಆ ಅಂಚೆಯವನು ಕವಿತೆ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅದನ್ನ ಈ ಸಂದರ್ಭದಲ್ಲಿ ವಾಚನ ಮಾಡೋದು ಸೂಕ್ತ ಅಂತ ನಾನಾದ್ರೂ ಭಾವಿಸ್ತೇನೆ. ಓಲೆಯ ಹಂಚಲು ಹೊರಡುವೆ ನಾನು, ತೋರಲು ಆಗಸದಲ್ಲಿ ಬಿಳಿ ಬಾನು, ಮನೆಯಲ್ಲಿ ನೀವು ಬಿಸಿಲಲ್ಲಿ ನಾನು, ಕಾಗದ ಬಂತು ಕಾಗದವು. ನಿಜ ಅಲ್ಲ?
ನಾವು ಮನೆಯಲ್ಲಿರ್ತೀವಿ, ಆದ್ರೆ ಪಾಪ ಅಂಚೆಯವರು ಎಲ್ಲಿ ಬರ್ತಾರೆ? ಬಿಸಿಲಲ್ಲಿದ್ದು ಆ ಒಂದು ಪತ್ರವನ್ನು ತಲುಪಿಸೋದಕ್ಕೆ ಬರ್ತಾರೆ. ಮುಂದುವರೆದು, ಹೆಗಲಲ್ಲಿ ಹಳದಿಯ ಹಸುಬೆಯ ನೀಡಿ, ಕಾಲಲ್ಲಿ ಚರ್ಮದ ಜೋಡಿ, ತಲೆಯಲ್ಲಿ ಕಾಕಿಯ ಪಗಡೆಯ ನೋಡಿ, ಕಾಗದ ಬಂತು ಕಾಗದ ಬಂತು. ಮತ್ತು ಅಂಚೆಯವರು ಬರಬೇಕಾದ್ರೆ ತಲೆಯಲ್ಲಿ ಒಂದು ಟೋಪಿಯನ್ನ ಹಾಕೊಂಡು ಬರ್ತಾ ಇದ್ರು. ಈಗ ಕಾಲ ಸರದಂತೆ ಆ ಟೋಪಿ ಏನಾಗಿದೆ? ಮಾಯವಾಗಿದೆ. ಒಳಗಿನಿಂದಲೇ ಜನರೆನ್ನನು ಕಂಡು ಬೇಗನೆ ಹೊರ ಅಂಗಳ ಕೈ ತಂದು ಕಾಗದ ವಿದೆಯೇ ಎನ್ನುವುದುಂಟು, ಕಾಗದ ಬಂತು ಕಾಗದ ಬಂತು. ಮುಂದುವರೆದು, ಸೊಗಸಿನ ಸುದ್ದಿಯ ಕೊಡುವೆನು ನಿಮಗೆ, ವ್ಯಸನದ ವಾರ್ತೆಯ ಕೊಡುವೆನು ನಿಮಗೆ, ಎಲ್ಲ ಸುದ್ದಿಗಳೊಂದೇ ನಮಗೆ, ಕಾಗದ ಬಂತು ಕಾಗದ ಬಂತು. ಕೊನೆಯಾಗಿ, ಓಲೆಯ ಕೊಡುವ ಅಧಿಕಾರಿಯು ನಾನು, ಆದರೂ ಅದರಲ್ಲಿ ಬರೆದುದು ಏನು ಎಂಬುದ ನರಿಯದ ಬಲುಸುಕಿ ನಾನು, ಕಾಗದ ಬಂತು ಕಾಗದ ಬಂತು. ಎಷ್ಟೊಂದು ಸುಂದರವಾದಂತಹ ಈ ಒಂದು ಕವಿತೆಯನ್ನ ನಮಗೆ ಬಾಲ್ಯದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಪಠ್ಯವಾಗಿ ಅಳವಡಿಸಿದ್ರು. ಈ ಸಂದರ್ಭದಲ್ಲಿ ಈ ಒಂದು ಹನ್ನೆರಡು ಹದಿನಾಲ್ಕು ಸಾಲು ಕವಿತೆಯಲ್ಲಿ ಅಂಚೆಯವರ ಸಂಪೂರ್ಣ ಒಂದು ಸೇವೆಯನ್ನ ಅಲ್ಲಿ ಮನಮುಟ್ಟುವಂತೆ ವರ್ಣನೆಯನ್ನ ಮಾಡಿದ್ದಾರೆ. ಅಂಚೆಯವರು ಮನೆಗೆ ಬಂದು ಪೋಸ್ಟ್ ಅಂದ ತಕ್ಷಣ ಏನೋ ಒಂದು ರೀತಿಯ ಮೈ ನೆವಿರೇಳುವಂತಹ ಒಂದು ಸಂದರ್ಭ. ಕುವೆಂಪು ಅವರು ಹೇಳ್ತಾರೆ, ಕನ್ನಡೆಯನೆ ಕುಣಿದಾಡುವುದೆನ್ನದೆ ಕನ್ನಡೆಯನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯಲು ತೆಕ್ಕನೆ ಮನ ಮೈ ಮರೆಯುವುದು ಅಂತಾರೆ. ಕನ್ನಡ ಅಂದ ತಕ್ಷಣ ನಾವೇನಾದರೂ ತಮಿಳುನಾಡಿಗೋ ಅಥವಾ ದೆಹಲಿಗೋ ಪ್ರವಾಸಕ್ಕೆ ಹೋಗ್ತೀವಿ, ಅಥವಾ ಅಮೇರಿಕ ಪ್ರವಾಸಕ್ಕೆ ಹೋಗ್ತೀವಿ, ಏನಾದ್ರು ಕನ್ನಡ ಮಾತನಾಡಿದ್ರೆ ಅಲ್ಲಿರುವಂಥ ಕನ್ನಡಿಗರು ನಮ್ಮ ಹತ್ರ ಬಂದು ಎಷ್ಟೊಂದು ನಯ ವಿನಯತೆಯಿಂದ ಮಾತಾಡ್ತಾರೆ ಅಂದ್ರೆ ಆ ರೀತಿ ಕನ್ನಡ ನಮ್ಮೆಲ್ಲರನ್ನು ಏನ್ ಮಾಡುತ್ತೆ, ಎಚ್ಚರಿಸುತ್ತೆ. ಹಾಗೆ ಪೋಸ್ಟ್ ಅಂದ ತಕ್ಷಣ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ರೀತಿಯ ಮಾಂತ್ರಿಕ ಶಕ್ತಿಯ ರೀತಿ ಎಲ್ಲರನ್ನು, ಕೇವಲ ಆ ಮನೆಯವರನ್ನ ಮಾತ್ರ ಸೆಳೆಯೋದಿಲ್ಲ, ಅಕ್ಕಪಕ್ಕದಲ್ಲಿರುವಂತಹ ಎಲ್ಲ ಮನೆಯವರನ್ನು ಕೂಡ ಅಯಸ್ಕಾಂತೀಯ ರೀತಿ ಆಕರ್ಷಣೆಯನ್ನ ಮಾಡುತ್ತೆ. ಇದಕ್ಕೆ ಹಂಸ ಅಂತ ಪದ ಇದು ಸಂಸ್ಕೃತದಲ್ಲಿ. ಸಂಸ್ಕೃತದಲ್ಲಿರುವಂತಹ ಅನೇಕ ಶಬ್ದಗಳನ್ನು ನಾವು ಕನ್ನಡದಲ್ಲಿ ಬಳಸ್ತಾ ಇದ್ದೀವಿ. ಸಂಸ್ಕೃತದಲ್ಲಿ ಹೇಗಿದೆ ಹಾಗೆ ಕನ್ನಡದಲ್ಲಿ ಬಳಸಿದ್ರೆ ಅದನ್ನು ತತ್ಸಮ ಅಂತ ಕರಿತೀವಿ. ಆದರೆ ಸಂಸ್ಕೃತದಲ್ಲಿರುವಂತಹ ಪದಗಳನ್ನ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿ ಕನ್ನಡದಲ್ಲಿ ಬಳಸ್ತಾರೆ, ಅದನ್ನ ತದ್ಭವ ಅಂತ ಕರಿತೀವಿ. ಹಂಸ ಅನ್ನೋ ಒಂದು ಪದದ ತದ್ಭವ ರೂಪವೇ ಅಂಚೆ ಅಂತ. ಮೊದಲು ಹಂಸ ಪಕ್ಷಿ ಪ್ರೇಮ ಸಂದೇಶವನ್ನ ಮೊದಲಿಗೆ ಕಳಿಸುವಂತಹ ಒಂದು ಅಂಚೆ ಇಲಾಖೆಯ ಸೇವೆಯನ್ನ ಮಾಡ್ತು ಅಂತ ನಾವು ಪುರಾಣದಲ್ಲಿ ನಳದಮಯಂತಿ ನಾಟಕದಲ್ಲಿ ನೋಡುವಾಗ ಆ ಹಂಸ ಪಕ್ಷಿ ನಳ ಮತ್ತು ದಮಯಂತಿಯರ ನಡುವೆ ಪ್ರೇಮ ಅಂಕುರ ಆಗೋದಕ್ಕೆ ಕಾರಣ ಆಯಿತು ಅಂತ ನಾವೆಲ್ಲ ಓದಿದ್ದೇವೆ. ಅಂತಹ ಒಂದು ಹಂಸ ಪಕ್ಷಿಯಿಂದ ಪ್ರಾರಂಭವಾದಂತಹ ಈ ಒಂದು ಅಂಚೆ ಇಲಾಖೆಯ ಸೇವೆ ಪ್ರಪಂಚದ ಮೊದಲ ಓಲೆಕಾರರು ಯಾರು ಅಂತ ಹೇಳಿದ್ರೆ ಬ್ಯಾಬಿಲೋನಿಯಾ ಸಾಮ್ರಾಜ್ಯ ಅಂತ ಕರೀತಾರೆ. ಆ ಬ್ಯಾಬಿಲೋನಿಯಾ ಸಾಮ್ರಾಜ್ಯದಲ್ಲಿ ಮಣ್ಣಿನ ಫಲಕದಿಂದ ಪ್ರಾರಂಭ ಆಗುತ್ತೆ ಅಂಚೆ ಸೇವೆ. ತದನಂತರ ಈಜಿಪ್ಟ್ ದೂತರ ಮೂಲಕ ಈ ಒಂದು ಅಂಚೆ ಸೇವೆಯನ್ನ ಕಳಿಸುತ್ತೆ. ತದನಂತರ ಪರ್ಷಿಯನ್ ದೊರೆ ಆರನೇ ಶತಮಾನದಲ್ಲಿ ಸೈರಸ್ ಅಂತ ಇರ್ತಾನೆ, ಅವನು ಕುದುರೆಯ ಮೂಲಕ ಸಂಚರಿಸುವ ಓಲೆಕಾರರನ್ನ ನೇಮಿಸ್ತಾನೆ. ಅವರು ಕುದುರೆಯ ಮೂಲಕ ಹಗಲೆನ್ನದೆ ರಾತ್ರಿ ಎನ್ನದೆ ಅವರು ಹೋಗಿ ಆ ಒಂದು ಸಂದೇಶವನ್ನು ತಲುಪಿಸುವಂತಹ ಸಂದರ್ಭ ಇರುತ್ತೆ. ತದನಂತರ ಬೀಜದ ಮೇಲೆ ಗುರುತು ಮಾಡಿ ಅದನ್ನ ಪೋಸ್ಟ್ ಮಾಡುವಂತಹ ಒಂದು ಸಂದರ್ಭ ಕೂಡ ಬರುತ್ತೆ. ಹೀಗೆ ಇತಿಹಾಸವನ್ನು ಹೇಳೋಕೆ ಹೋದ್ರೆ ಸಮಯ ಅದು ಸಾಕಾಗೋದಿಲ್ಲ, ಸುಮಾರು ನಾಲ್ಕೈದು ಪುಟಗಳಿತ್ತು ಅದು. ಆದರೆ ನಾನು ಮುಖ್ಯವಾದದ್ದನ್ನು ಮಾತ್ರ ಇಲ್ಲಿ ನೋಟ್ ಮಾಡಿದ್ದೇನೆ. ಭಾರತದಲ್ಲಿ ಮೊದಲಿಗೆ ಒಂದು ಸಾವಿರದ ಏಳುನೂರ ಅರವತ್ತಾರರಲ್ಲಿ ಅಂಚೆ ಸೌಲಭ್ಯ ಪ್ರಾರಂಭ ಆಗುತ್ತೆ. ಆ ಪ್ರಾರಂಭವಾದ ಅಂಚೆ ಸೌಲಭ್ಯ ಶ್ರೀಮಂತರಿಗೆ ಮಾತ್ರ ಇರುತ್ತೆ. ಆದರೆ ಜನಸಾಮಾನ್ಯರಿಗೂ, ಅಂದ್ರೆ ಪ್ರಪಂಚದಲ್ಲಿರುವಂತಹ ಒಂದು ಗ್ರಾಮದಲ್ಲಿರುವಂತಹ ಕಟ್ಟ ಕಡೆಯ ವ್ಯಕ್ತಿಗೂ ಸೇವೆ ಸಲ್ಲಿಸಿದಾಗ ಮಾತ್ರ ಆ ಒಂದು ಸೌಲಭ್ಯ ಮನಮುಟ್ಟುತ್ತೆ. ಆ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸೌಲಭ್ಯ ತಲುಪುವುದು ಸಾವಿರದ ಎಂಟುನೂರ ಮೂವತ್ತೇಳರ ನಂತರ. ಅಂತಹ ಒಂದು ಅಂಚೆ ಸೌಲಭ್ಯದ ಸೇವೆಯನ್ನ ನೀವು ಮನೆ ಮನೆಗೆ ಕೊಂಡೊಯ್ಯುವಂತಹ ಒಂದು ಅದ್ಭುತ ಕಾರ್ಯಾಗಾರವನ್ನು ಹಮ್ಮಿಕೊಂಡು ಇದನ್ನ ಜನರಿಗೆ ತಿಳಿಸುವಂತಹ ಒಂದು ಸೇವೆ ನಿಜವಾಗಲೂ ಕೂಡ ಒಂದು ರೀತಿಯ ಪ್ರೀತಿದಾಯಕವಾದದ್ದು ಮತ್ತು ಆ ದೇವನು ಕೂಡ ಮೆಚ್ಚುವಂಥದ್ದು. ಯಾಕಂದ್ರೆ ಅನೇಕರು ಅಂಚೆ ಕಚೇರಿಗೆ ಬರದಂತಹ ಪರಿಸ್ಥಿತಿಯಲ್ಲಿ ಇರ್ತಾರೆ. ಈಗ ನೀವು ಏನು ಸೇವೆಗಳು ನಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಸರ್ ಮಾತಾಡಿದ್ರು, ಆ ಎಲ್ಲಾ ಸೇವೆಗಳನ್ನ ಮನೆಯ ಬಾಗಿಲಿಗೆ ಕೊಂಡೊಯ್ದಾಗ ಅವರಿಗೆ ಆಗುವಂತಹ ಆನಂದ ಅದು ಅಷ್ಟಿಷ್ಟಲ್ಲ. ಅದಕ್ಕೆ ಅಲ್ಲಮ ಪ್ರಭುದೇವರ ಮತ್ತೊಂದು ವಚನ ನನಗೆ ನೆನಪು ಬರುತ್ತೆ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನನೇಕೆ ಸಲಗೆ, ಆ ರೈಲು ಒಂದು ಕುಡಿತೆ ಉದಕವನೆರವೆ, ಹಸಿದಾಗ ಓಗರವನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ ಅಂತ. ಆ ದೇವರನ್ನ ಮುಂದೆ ನಿಂತ್ಕೊಂಡು ಅಲ್ಲಮ ಪ್ರಭು ನೀನಲ್ಲ ದೇವರು, ನಾನು ದೇವರು. ಯಾಕೆ ನಾ ದೇವರು ಹೇಳ್ತಾನೆ ಅಂದ್ರೆ, ನಿನ್ನ ಗುಡಿಯ ಮುಂದೆ ಅನೇಕರು ಭಿಕ್ಷುಕರು ಭಿಕ್ಷುಕರಾಗೇ ಇದ್ದಾರೆ, ಯಾರು ಕೂಡ ಧನಿಕರಾಗ್ಲಿಲ್ಲ. ಆದ್ರೆ ನಾನು ದೇವರು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಅನೇಕ ಜನರು ನಮ್ಮ ಮನೆಗೆ ದಾಹ ಅಂತ ಬರ್ತಾರೆ, ಆ ದಾಹ ಅಂತ ಬಂದವರಿಗೆ ನಾನು ನೀರನ್ನ ಕೊಡ್ತೇನೆ. ಹಸಿವಾದಡೆ ಓಗರವನಿಕ್ಕುವೆ, ಯಾರಾದ್ರೂ ಹಸಿವು ಅಂತ ಬಂದ್ರೆ ಅವರಿಗೆ ನಾನು ಊಟವನ್ನ ಕೊಡ್ತೇನೆ, ಅದಕ್ಕೆ ನೀನಲ್ಲ ದೇವರು, ನಾ ದೇವರು ಅಂತ ಹೇಳ್ತೀನಿ. ಅಂತಹ ಒಂದು ಅಲ್ಲಮ ಪ್ರಭು ದೇವರ ಒಂದು ವಚನವನ್ನು ಸ್ಮರಿಸುವಂತಹ ಸೇವೆಯನ್ನ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಾದಂತಹ ಈ ಒಂದು ಅಂಚೆ ಜನ ಸಂಪರ್ಕ ಅಭಿಯಾನವನ್ನ ಕೈಗೊಂಡಿರೋದು ತುಂಬಾ ಖುಷಿ ಕೊಡುವಂತಹ ವಿಚಾರ. ಈ ಸೇವೆ ಪ್ರತಿಯೊಬ್ಬರ ಮನೆಯನ್ನ ಬೆಳಗುತ್ತೆ, ಜೊತೆಗೆ ಪ್ರತಿಯೊಬ್ಬರ ಮನವನ್ನು ಕೂಡ ಬೆಳಗುತ್ತೆ. ಮತ್ತೆ ಯಾವುದೇ ಕಾಲ ಆಗಲಿ, ತುಂಬಾ ಕೊರಿಯರ್ ಸೇವೆ ಮತ್ತು ಮನೆಗೆ ಬಂದು ನಮಗೆ ಸೇವೆಯನ್ನ ಮಾಡುವಂತಹ ಅನೇಕ ಸೌಲಭ್ಯಗಳು ಈಗ ಉಟ್ಕೊಂಡಿವೆ. ಆದರೂ ಕೂಡ ಅಂಚೆ ಕಚೇರಿಯಲ್ಲಿ ಇರುವಂತಹ ನಂಬಿಕೆ ಎಳ್ಳಷ್ಟು ಕೂಡ ಕಡಿಮೆ ಆಗಿಲ್ಲ. ಯಾಕಂದ್ರೆ ನಾನು ಕೂಡ ಪ್ರತಿ ವರ್ಷ ಶರಣು ವಿಶ್ವವಚನ ಫೌಂಡೇಶನ್ ಅಂತ ಮಾಡಿಕೊಂಡು ಅದ್ರ ಮುಖಾಂತರ ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ನಾವು ಪೋಸ್ಟ್ ಮಾಡ್ತೇವೆ. ಕೇವಲ ಭಾರತ ಮಾತ್ರವಲ್ಲ, ಬೇರೆ ಬೇರೆ ದೇಶಗಳಿಗೂ ಕೂಡ ನಾವು ನಮ್ಮ ದಿನಚರಿ ಮತ್ತು ಪುಸ್ತಕಗಳನ್ನ ಕಳಿಸ್ಕೊಡ್ತೇವೆ. ಆದ್ರೆ ನಾನು ಅವಲಂಬಿತ ಆಗಿರೋದು ಯಾವುದೇ ಕೊರಿಯರ್ ಅಲ್ಲ, ಅಂಚೆ ಕಚೇರಿ ಮಾತ್ರ. ಯಾಕಂದ್ರೆ ಅದೊಂದು ನಂಬಿಕೆ, ನಂಬಿಕೆಗೆ ಮತ್ತೊಂದು ಹೆಸರೇ ಅಂಚೆ ಕಚೇರಿ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಅಂತಹ ಒಂದು ಅಂಚೆ ಸೌಲಭ್ಯ ಈಗ ಮನೆ ಮನೆಗೆ ಬರ್ತಾ ಇದೆ ಅಂದ್ರೆ ಇನ್ನೂ ನಿಮ್ಮ ಸೇವೆ ಏನಾಗುತ್ತೆ, ದ್ವಿಗುಣ ಆಗುತ್ತೆ. ಪ್ರತಿಯೊಬ್ಬರ ಮನೆಗೆ ಈ ಒಂದು ಸೌಲಭ್ಯವನ್ನು ಕಳಿಸೋದ್ರ ಮೂಲಕ ತಮ್ಮ ಭಾಗ್ಯಕ್ಕೆ ಒಂದು ಎಡೆಯನ್ನ ಮಾಡಿಕೊಡ್ತಾ ಇದ್ದಾರೆ. ತುಂಬಾ ಜನ ಹಣವನ್ನ ಸಂಪಾದನೆ ಮಾಡ್ಕೊಂಡು ಮನೇಲಿ ಇಟ್ಕೊಂಡಿರ್ತೀರ, ದಯಮಾಡಿ ಅದನ್ನ ಪೆಟ್ಟಿಯಲ್ಲಿ ಇಟ್ಕೊಳ್ಬೇಡಿ. ಗೊತ್ತಿತ್ತಲ್ಲ, ಬಚ್ಚಿಟ್ಟ ಜ್ಞಾನ ಒಡೆಯುತ್ತದೆ ಅಂತ ಅಲ್ಲ. ಹಂಗೆ ಆ ಬಚ್ಚಿಟ್ಟಂತಹ ಹಣವನ್ನ ನೀವು ಬಿಚ್ಚು ಅದನ್ನ ಪೋಸ್ಟ್ ಆಫೀಸಲ್ಲಿ ನೀವು ಏನಾದರೂ ಸೇವಿಂಗ್ ಮಾಡಿದ್ರೆ ಅದು ಹೆಣ್ಣು ಮಕ್ಕಳ ಮದುವೆಗೋ ಅಥವಾ ಇನ್ನು ಮಕ್ಕಳ ಉದ್ಯೋಗದ ಸಂದರ್ಭದಲ್ಲೋ ಅದು ಉಪಯೋಗಕ್ಕೆ ಬಂದು ಅವರ ಭವಿಷ್ಯವನ್ನೇ ಬದಲಿಸುವಂತಹ ಒಂದು ಸಂದರ್ಭ ಬರುತ್ತೆ. ಅಂತಹ ಯೋಜನೆಗಳು, ಉಳಿತಾಯ ಯೋಜನೆ ಇದೆಯಲ್ಲ, ಅಂತಹ ಉಳಿತಾಯ ಯೋಜನೆಗಳ ಮೂಲಕ ಈ ಒಂದು ಹಣವನ್ನ ಸಂಗ್ರಹಿಸುವಂತಹ ಮತ್ತು ಸಂಗ್ರಹಿಸಿದಂತಹ ಹಣವನ್ನ ಇನ್ನೂ ಹೆಚ್ಚು ಹಣವನ್ನು ನೀಡುವಂತಹ ಸೌಲಭ್ಯ ಈ ಒಂದು ಅಂಚೆ ಕಚೇರಿಯಲ್ಲಿದೆ. ಇಂತಹ ಸೌಲಭ್ಯವನ್ನ ನೀವು ಪಡೆದುಕೊಳ್ಳಿ ಅಂತ ಹೇಳ್ತಾ, ಕೊನೆಯದಾಗಿ ನಮ್ಮ ಸಿದ್ದಯ್ಯ ಪುರಾಣಿಕ ಅನ್ನೋರು ಒಂದು ಕವಿತೆಯನ್ನ ರಚನೆ ಮಾಡ್ತಾರೆ ಬಸವಣ್ಣವ್ರ ಬಗ್ಗೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ ಅಂತ. ಅದಕ್ಕೆ ಸೂಕ್ತವಾದದ್ದು ಈ ಒಂದು ಕವಿತೆ ಅಂಚೆ. ಅಂಚೆಯ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಅಂಚೆಯ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ನಿಟ್ಟುಸಿರೆದೆಯನ್ನು ನೀಗಿಸಿ ಬಂದೆ. ಯಾರಾದ್ರೂ ನಿಟ್ಟುಸಿರು ಬರ್ತಾ ಇದ್ದಾರೆ, ನನ್ನ ಮಗನಿಂದ ಪತ್ರ ಬರಲಿಲ್ವಲ್ಲ ಅಥವಾ ಏನೋ ಒಂದು ಹಣವನ್ನ ಬರಲಿಲ್ವಲ್ಲ ಅಂತ ಇರ್ತಾರೆ, ಅಂಥವ್ರನ್ನ ನೀಗಿಸ್ತದೆ. ನಿರಾಸೆಯನ್ನು ಬೆಳಗಿಸಿ ಬಂದೆ. ಯಾರು ಉದ್ಯೋಗ ಆಕಾಂಕ್ಷಿಗಳಾಗಿರ್ತಾರೆ, ಉದ್ಯೋಗ ಆಕಾಂಕ್ಷಿಗಳಿಗೆ ಉದ್ಯೋಗ ಪತ್ರವನ್ನು ಕೊಡುವಂತಹ ಸೌಲಭ್ಯವೂ ಕೂಡ ಅಂಚೆಯನ್ನು ಮಾಡಿರೋದ್ರಿಂದ ಅವ್ರು ಏನಾದ್ರು ಉದ್ಯೋಗ ಪತ್ರ ಹೋದಾಗ ಆ ನಿರಾಸೆಯನ್ನು ಬೆಳಗಿಸುವಂಥದ್ದು ಈ ಒಂದು ಅಂಚೆ ಕಚೇರಿ. ಹೆಣ್ಣಿನ ಕಂಬನಿ ಬತ್ತಿಸ ಬಂದೆ, ಇದಂತೂ ತುಂಬಾ ಸೂಕ್ತವಾದ ಪದ.
ವಿಧವಾ ವೇತನ ಮತ್ತು ಇನ್ನೊಂದು ವೃದ್ಧಾಪ್ಯ ವೇತನಗಳ ಮೂಲಕ ಮನೆಗೆ ಹೋಗಿ ಅವರಿಗೆ ಹಣವನ್ನು ಕೊಟ್ಟಾಗ ಆ ಹೆಣ್ಣಿನ ಕಂಬನಿಯನ್ನ ಬತ್ತಿಸುವಂತಹ ಸೇವೆ ಈ ಒಂದು ಅಂಚೆ ಇಲಾಖೆಯಿಂದ ಆಗುತ್ತೆ. ಜೊತೆಗೆ ಆಶಾ ಜ್ಯೋತಿಯ ಹೊತ್ತಿಸ ಬಂದೆ, ಪ್ರತಿಯೊಬ್ಬರಿಗೂ ಕೂಡ ಒಂದು ಆಶಾ ಜ್ಯೋತಿಯನ್ನ ಹೊತ್ತಿಸುವಂತಹ ಸೌಲಭ್ಯ ಅಂಚೆ ಇಲಾಖೆಯಿಂದ ಇದೆ. ಕೊನೆಗೆ ಅದು ಹೇಳುತ್ತೆ ಬಸವಣ್ಣವರ, ಇದಕ್ಕೆ ಕೊನೆಯಲ್ಲಿ ಹೇಳ್ತಾರೆ, ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಬರುವೆನು ಬರುವೆನು ಭುವಿಯನ್ನು ಬೆಳಗ್ಗೆ ಅಂತ ಹೇಳ್ತಾರೆ. ಹಂಗೆ ಈ ಒಂದು ಭುವಿಯನ್ನ ಬೆಳಗೋದಿಕ್ಕೆ ಮತ್ತು ಈ ಒಂದು ಗ್ರಾಮಾಂತರ ಪ್ರದೇಶಗಳಲ್ಲಿರುವಂತಹ ಪ್ರತಿಯೊಬ್ಬರು ದೀನ ದಲಿತರು ಮತ್ತು ಅಶಕ್ತರು ಯಾರಿದ್ದಾರೆ ಅವರೆಲ್ಲರ ಮನೆಯನ್ನ ಮತ್ತು ಮನವನ್ನ ಬೆಳಗುವಂತಹ ಒಂದು ಸೌಲಭ್ಯವನ್ನ ನೀವು ಈ ಒಂದು ಅಭಿಯಾನದ ಮೂಲಕ ತಗೊಂಡೋಗ್ತಾ ಇದ್ದೀರಾ. ಈ ಒಂದು ಅಭಿಯಾನ ಒಳ್ಳೆಯದಾಗ್ಲಿ, ಪ್ರತಿಯೊಬ್ಬರ ಕಣ್ಣೀರನ್ನ ಒರೆಸುವಂತಹ ಒಂದು ಸೌಲಭ್ಯ ಇದಾಗ್ಲಿ ಅಂತ ಹೇಳ್ತಾ ಇಲ್ಲಿಗೆ ನನ್ನನ್ನ ಕರೆಸಿ ಒಂದೆರಡು ನುಡಿಗಳನ್ನು ನೀಡಲು ಅವಕಾಶ ಮಾಡಿಕೊಟ್ಟಂತಹ ಅಂಚೆ ಕಚೇರಿಯ ಸಿಬ್ಬಂದಿಯವರಿಗೆ ಮತ್ತೆ ನನ್ನನ್ನ ನಿನ್ನೆ ರಾತ್ರಿ ನಮ್ಮ ಮೋಹನ್ ಅವರು ಕರೆ ಮಾಡಿ ಸರ್ ಬರಬೇಕು ಅಂತ ಹೇಳಿದ್ರು. ಹಿಂಗೆ ಶಾಲೆ ಇದೆ ಅಂತ ಹೇಳಿದ್ರೆ ಒಂದು ಹತ್ತು ನಿಮಿಷ ಸರ್ ಬಂದು ಇಲ್ಲಿ ಮಾತನಾಡಿ ಹೋಗ್ಬೇಕು ಅಂತ ಹೇಳಿದ್ರು. ಆದ್ರೂ ಕೂಡ ಅವರ ಒಂದು ಪ್ರೀತಿಗೆ ಹೋಗೊಟ್ಟು ಒಂದೆರಡು ಜಾಗೃತಿಯ ನುಡಿಗಳನ್ನು ನುಡಿಬೇಕು ಅಂತ ಅನ್ನಿಸ್ತು, ನುಡಿದಿದ್ದೇನೆ. ಈ ನುಡಿಗಳ ಮುಖಾಂತರ ನೀವು ಇಲ್ಲಿ ಏನ್ ಕೇಳಿದ್ದೀರಾ ಅಂಚೆ ಇಲಾಖೆಯ ಸೌಲಭ್ಯ, ಈ ಎಲ್ಲ ಸೌಲಭ್ಯಗಳು ಕೂಡ ಬೇರೆಯವರಿಗೆ ನೀವು ತಿಳಿಸಿದಾಗ ಅವರಿಗೂ ಕೂಡ ಒಂಥರ ನೆರವಾಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಒಂದೆರಡು ನುಡಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಎಲ್ರಿಗೂ ಶರಣಾರ್ಥಿಗಳು.